ಹಲೋ ಗೈಸ್, ಹೇಗಿದ್ದೀರಾ ಎಲ್ಲರೂ? Welcome back to my YouTube channel. ತುಂಬ ದಿನ ಆಯಿತು ನೋಡಿ. ಹಾಂ, ಹೊಸದಾಗಿ ಹೇರ್ ಕಟ್ ಮಾಡಿಸಿದೆ. ಆ್ಯಕ್ಚುಲಿ ಇವತ್ತೇ ಹೇರ್ ಕಟ್ ಮಾಡಿಸಿದ್ದೆ, ಅದಕ್ಕೆ ಇವತ್ತೇ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ಏನೂ ಇಲ್ಲ, ನಿಮಗೆ ಯಾರಿಗೂ ಹೇಳಿಲ್ಲ ಅಲ್ಲ, ನಾನು ಹೊಸ ಫೋನ್ ತೊಗೊಂಡೆ, iPhone fifteen plus. Sixteen ಯಾಕೆ ತೊಗೊಂಡಿಲ್ಲ ಅಂತ ಕೇಳ್ಬಿಡಿ, ಅಷ್ಟೊಂದು ಕಾಸಿರಲಿಲ್ಲ, ಅದಕ್ಕೆ ಫಿಫ್ಟೀನೇ ತೊಗೊಂಡೆ. ಸೊ ಫೋನ್ ತೊಗೊಂಡಿದ್ದೆ ಅಲ್ವಾ, ಅದೇ ಫೋನಲ್ಲಿ ಶೂಟ್ ಮಾಡ್ತಾ ಇರೋದು. ಫೋನ್ ತೊಗೊಂಡಿದ್ದೆ ಅಲ್ವಾ, ಸೊ ಅದಕ್ಕೆ ಬ್ಯಾಕ್ ಪೌಚು, ಅದಾದಮೇಲೆ ಏನೇನೋ ಆರ್ಡರ್ ಮಾಡಿದ್ದು ನಮ್ಮಕ್ಕ, ಬಂದಿದೆ. ಟೆನ್ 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 ಈಗ ಜಸ್ಟ್ ಹೋಗಿಸ್ಕೊಂಬಂದೆ. ಸೊ ಬನ್ನಿ ಓಪನ್ ಮಾಡೋಣ, ಯಾವುದು ಆರ್ಡರ್ ಮಾಡಿದ್ದೆ, ಹೆಂಗೆ ಕಾಣಿಸುತ್ತೆ ಅದನ್ನೆಲ್ಲ ತೋರಿಸ್ತೀನಿ.
ಮಾಡಿದ್ದಿದ್ದೇನೆ, ಚೆನ್ನಾಗಿದೆಯಾ ಅಂತ ಹೇಳಿ. ಆ್ಯಕ್ಚುಲಿ ಚೆನ್ನಾಗಿದೆ, ಬಟ್ ಇಲ್ಲಿ ಒಂದು ಇದು ಕೊಟ್ಟಿದ್ದಾರೆ ಅಲ್ಲ, ಇನ್ನು ಮಣಿ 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 ಒಂಥರ ಪೆ ಸ್ಟೋನ್ ಟೈಪು, ಇದೊಂದು ಜಾತ್ರೆ ಥರ ಇದೆ ಅಷ್ಟೇ. ಕಿತ್ತಾಕಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಆಗ್ತಾಯಿಲ್ಲ. ಸೊ ಇದನ್ನು ಬಿಟ್ಟು ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ, ಹಾರ್ಡ್ ಕೇಸ್ ಥರನೇ ಇದೆ. ನಾನು ಎಷ್ಟು ಕೊಟ್ಟಿದ್ದು, four fifty nine four double nine ಅನಿಸುತ್ತೆ, ವಿತಿನ್ ಫೈವ್ ಹಂಡ್ರೆಡ್ ಒಳಗಡೆನೆ, ಬಟ್ ವರ್ತ್ ಇದೆ. ಆ್ಯಂಡ್ ಏನು ಅಂತಂದರೆ, ಇದು ನಿಮಗೆ ಇಷ್ಟ ಆಗಿಲ್ಲ ಅಂತ ಅಂದರೆ ಇದನ್ನು ರಿಮೂವ್ ಮಾಡ್ಕೊಬೋದು. ರಿಮೂವ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಫೋನ್ಗೆ ಚೆನ್ನಾಗೇ ಕಾಣಿಸ್ತಾ ಇತ್ತು, ಇದೊಂದು ಬಿಟ್ಬಿಟ್ಟು ಇದೊಂದು ಜಾತ್ರೆ ಚಪ್ಪಲಿ ಥರ ಕಾಣಿಸ್ತಾ ಇತ್ತು. ಆ್ಯಂಡ್ ನಾವು ಹೇರ್ ಸ್ಟ್ರೈಟ್ನರ್ ಆರ್ಡರ್ ಮಾಡಿದ್ವಿ, ಅದು ಬಂದಿದೆ. ಯಾವುದು ಗೊತ್ತಾ ಮಾಡಿದ್ದಿದ್ದು, ಫಿಲಿಪ್ಸಲ್ಲಿ. ಸೊ ಇದನ್ನು ಮಾಡಿದ್ದಿದ್ದು, ಇದು ತೌಸಂಡ್ ಫೋರ್ ಹಂಡ್ರೆಡ್ ಅನಿಸುತ್ತೆ, thousand four hundred thousand three hundred exact cost ಗೊತ್ತಿಲ್ಲ, ಬಟ್ ಇದು ಚೆನ್ನಾಗಿ ಬಂದಿದೆ. ಸೊ ಏನೂ ಡ್ಯಾಮೇಜ್ ಇಲ್ಲ, ಏನೂ ಆಗಿಲ್ಲ, ಇದು ಚೆನ್ನಾಗಿ ಬಂದಿದೆ. ಇನ್ನೂ ಒಂದು ಕೊಡಿ, ಅದನ್ನು ತೋರಿಸ್ತೀನಿ. ಸೊ ಮೇಘಕ್ಕೂ ಒಂದು ಮಾಡಿದ್ವಿ. ಸೊ ಇದು ಈ ಥರ ಇದೆ. ಆ್ಯಕ್ಚುಲಿ ಕ್ವಾಲಿಟಿ ಸೇಮೇನೆ. ಇದರಲ್ಲಿ ಫ್ಲವರ್ಸ್ ಇದೆ, ನನ್ನರಲ್ಲಿ ದೊಡ್ಡ ದೊಡ್ಡ ಫ್ಲವರ್ಸ್ ಇದೆ, ಅದರಲ್ಲಿ ಚಿಕ್ಕ ಚಿಕ್ಕದಿದೆ, ನಂದು ದೊಡ್ಡ ದೊಡ್ಡದಿದೆ. ಇದು ಕೂಡ ಅಟ್ಯಾಚಬಲ್, ರಿಮೂವ್ ಮಾಡ್ಕೊಬೋದು, ಇಲ್ಲಾಂದರೆ ಅಟ್ಯಾಚ್ ಮಾಡ್ಕೊಬೋದು. ಸೊ ಇದನ್ನು ವರ್ತಿ ಇದೆ. ತೊಗೊಂಡಿರೋ ಕಾ ಕೊಟ್ಟಿರೋ ಕಾಸಿಗೆ ಏನಿದಿಲ್ಲ. ಫೋರ್ ಹಂಡ್ರೆಡ್ ಅನಿಸುತ್ತೆ ಇದು. ಎಷ್ಟು ಮೇಕಾಯಿತು? ಫೋರ್ ಹಂಡ್ರೆಡ್ ಅಲ್ವಾ? ಇದು ಫೋರ್ ಹಂಡ್ರೆಡು, ನಂದು ಫೋರ್ ಹಂಡ್ರೆಡ್ ಅನಿಸುತ್ತೆ, ಫೋರ್ ಹಂಡ್ರೆಡ್ ಆ್ಯಂಡ್ ಸಮಥಿಂಗ್ ಅಷ್ಟೇ, ವಿತಿನ್ ಫೈವ್ ಹಂಡ್ರೆಡ್. ಬಟ್ ಆಚೆ ಆಗಿದ್ದರೆ ನಾವು ಇಲ್ಲೊಂದು ಶಾಪಲ್ಲಿ ಹೋಗಿ ಕೇಳಿದ್ವಿ, ಸೊ ಅವರು ತುಂಬ ಜಾಸ್ತಿ ಹೇಳೋದು, ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡು. ಮತ್ತು ಇದು ಎಷ್ಟು ಹೇರ್ ಸ್ಟ್ರೈಟ್ನರ್ ಬಂದುಬಿಟ್ಟು ತ್ರೀ ಇದಿರುತ್ತಂತೆ, ತ್ರೀ ಮೋಡ್ಸು, ಜಾಸ್ತಿ ಕಮ್ಮಿ ಕಮ್ಮಿ ಎಕ್ಸ್ಟ್ರಾ ಜಾಸ್ತಿ ಇದೊಂದು. ಮತ್ತು ಅದೇನು ಕೂಲ್ ಸಮಥಿಂಗ್ ಏನೋ ಇತ್ತು, ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ. ಫುಲ್ ಎಲ್ಲ ಫೀಚರ್ಸ್ನೆಲ್ಲ ಚೆಕ್ ಮಾಡಿದ್ವಿ, ಫೀಚರ್ಸ್ ಎಲ್ಲನೂ ಚೆನ್ನಾಗಿತ್ತು. ಯಾರಾದರೂ ತೊಗೊತೀನಿ ಅಂತಂದರೆ ಟ್ರೈ ಮಾಡಿ. Thousand three hundred four hundred ಅನಿಸುತ್ತೆ ಅಷ್ಟೇ ಫಿಲಿಪ್ಸಲ್ಲಿ. ಮತ್ತು ಅದರಲ್ಲೂ reviews ಎಲ್ಲ ಚೆನ್ನಾಗಿ ಬಂದಿತ್ತು. ಸೊ ಇದು ಇವತ್ತು ನಾವು ತೊಗೊಂಡಿದ್ದು.
ಸೊ ಓಕೆ ಗೈಸ್, ಇಷ್ಟ ಆಯಿತು ಅಂದ್ಕೊತೀನಿ. ನಿಮ್ಗೇನಾದ್ರು ಇಷ್ಟ ಆಗಿದೆ, ನಿಮಗೇನಾದ್ರು ಬೇಕು ಅಂತ ಅಂದರೆ ಕೆಳಗಡೆ ಕಮೆಂಟ್ ಮಾಡಿ, ನಾನು ಬೇಕಾದ್ರೆ ಲಿಂಕ್ ಶೇರ್ ಮಾಡ್ತೀನಿ. ಬಟ್ ಕ್ವಾಲಿಟಿ ಚೆನ್ನಾಗಿದೆ. Philips hair dryer ಕೂಡ ಚೆನ್ನಾಗಿದೆ.
ತ್ರೀ ಮೋಡ್ಸ್ ಇರುತ್ತೆ. ಅದು ಅದೇ ಹೀಟ್ ಲೆವೆಲ್ ಇದು ಮಾಡ್ಕೊಳ್ಳೋದು, ಎಕ್ಸ್ಟ್ರೀಮ್ ಹಾಟು, ಮೀಡಿಯಮ್, ಅದಾದ್ಮೇಲೆ ಎಲ್ಲೋ ಇರೋದು ಅದ. ಸೊ ಅದನ್ನು ಚೆನ್ನಾಗಿದೆ ಹೇರ್ ಸ್ಟೈಲ್.
ಅಂದರೆ ನಾನಿನ್ನೂ ಹಾಕಿ ನೋಡಿಲ್ಲ, ಬಟ್ ಪ್ಯಾಕೆಟ್ ಚೆನ್ನಾಗೇ ಬಂದಿದೆ. ಸೊ ಇದು ಇವತ್ತಿನ ತುಂಬ ಚಿಕ್ಕ ಶಾರ್ಟ್ ವ್ಲಾಗ್. ತುಂಬ ದಿನ ಆಯ್ತಲ್ಲ ಮಾಡಿ. ಸೊ ಅದಕ್ಕೆ ಜಸ್ಟ್ ನಿಮ್ಮೆಲ್ಲರಿಗೂ ಹಾಯ್ ಹೇಳೋಣ, ಬಾಯ್ ಹೇಳೋಣ, ಎಲ್ಲ ಏನು ಮಾಡ್ತಾಯಿದ್ದೀರಾ, ಸಂಕ್ರಾಂತಿಗೆ ಏನು ಮಾಡ್ತಾಯಿದ್ದೀರಾ ಅಂತ ಕೇಳೋಣ ಅಂತ ಅಂದ್ಬಿಟ್ಟು ಮಾಡಿದೆ ಅಷ್ಟೇ. ಸೊ ಎಲ್ಲರಿಗೂ advance happy Sankranti. Bye, take care. Next ವ್ಲಾಗಲ್ಲಿ ಸಿಗೋಣ.